ಸಹಕಾರಿ ಸೌಹಾರ್ದತೆ ಸಂಘಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಪರಿಸರ ಜಾಗೃತಿಗಾಗಿ ಸಸಿ ನೆಡುವ ಕಾರ್ಯಕ್ರಮ. ಗಂಗಾವತಿ ಸಕಲ ಜೀವರಾಶಿಗಳ ಅಳಿವು ಉಳಿವು ಪರಿಸರದ ಮೇಲೆ ಅವಲಂಬಿತವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸಹಕಾರಿ ಸೌಹಾರ್ದತೆ ಸಂಘಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಸುಮಾರು ಐನೂರಕ್ಕೂ ಅಧಿಕ ಸಸಿಗಳನ್ನು ಹಾಕುವುದರ ಮೂಲಕ ಪರಿಸರ ಜಾಗೃತಿಗೊಳಿಸಲಾಗುತ್ತದೆ ಎಂದು ವಾರ್ಡಿನ ಮುಖಂಡ ನಾಗಲಿಂಗಪ್ಪ ಪತ್ತಾರ್ ಹೇಳಿದರು. ಅವರು ನಗರದ ಭಗತ್ ಸಿಂಗ್ ಕಾಲೋನಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಸಿ ಹಾಕುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಈಗಾಗಲೇ ಬಹುತೇಕ ಗಂಗಾವತಿ ನಗರದಲ್ಲಿರುವ ಸರ್ಕಾರಿ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳಲ್ಲಿ ಗಿಡ ಮರಗಳ ಕೊರತೆ ಎದ್ದು ಕಾಣುತ್ತಿದ್ದು, ಅಂತಹ ಗಿಡ ಇಲ್ಲದ ಸ್ಥಳಗಳಲ್ಲಿ ಗುರುತಿಸಲಾಗಿದ್ದು, ಸತತ ಆರು ದಿನಗಳ ಕಾಲ ಪರಿಸರ ಜಾಗೃತಿಗಾಗಿ ಐನೂರಕ್ಕೂ ಅಧಿಕ ಸಸಿಗಳನ್ನು ಹಾಕಲಾಗಿದೆ. ಜೊತೆಗೆ ಸಸಿ ಹಾಕುವುದು ಅಷ್ಟೇ ಅಲ್ಲ, ಅವುಗಳನ್ನು ಮಕ್ಕಳಂತೆ ಜೋಪಾನವಾಗಿ ಮಾಡುವುದು, ಜೊತೆಗೆ ನೀರೆರೆಯುವುದು, ಯಾವುದೇ ಪ್ರಾಣಿಗಳು ತಿನ್ನದಂತೆ ಬೇಲಿ ಹಾಕುವುದು, ಇವುಗಳ ಎಲ್ಲ ಜವಾಬ್ದಾರಿಗಳನ್ನು ವ್ಯಕ್ತಿಗಳು ನೋಡಿಕೊಳ್ಳಬೇಕೆಂದು ತಿಳಿಸಿದರು. ಕಲುಷಿತ ವಾತಾವರಣದಲ್ಲಿ ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಶುದ್ಧವಾದ ವಾತಾವರಣ ಮನುಷ್ಯ ಸೇರಿದಂತೆ ಸಕಲ ಜೀವರಾಶಿಗಳಿಗೆ ಅಗತ್ಯವಾಗಿದೆ ಎಂದು ಪರಿಸರದ ಮಹತ್ವ ಕುರಿತು ಅತ್ಯಂತ ಅರ್ಥಪೂರ್ಣ ಮಾತುಗಳನ್ನು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಬಸವರಾಜ್, ಸತೀಶ್ ಕುಮಾರ್, ಷಣ್ಮುಖಪ್ಪ, ಶಶಿಧರ್, ಶಾಂತಮೂರ್ತಿ, ಮಹಾಬಲೇಶ್, ರಾಘವೇಂದ್ರ, ಮೌನೇಶ್ ಬಡಿಗೇರ್ ಸೇರಿದಂತೆ ವಿವಿಧ ಸಹಕಾರಿ ಸಂಘಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ನಮ್ಮ ಗಂಗಾವತಿ ನಗರದ ಸೌಹಾರ್ದ ಸಹಕಾರಿ ಸಂಘಗಳ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕರು ಈ ಬಾರಿ ಸೇರಿಕೊಂಡು ಪರಿಸರ ಜಾಗೃತಿಯನ್ನು ಮೂಡಿಸಲು ಸಮಯಕ್ಕನುಸಾರವಾಗಿ ಸಂದರ್ಭೋಚಿತವಾಗಿ ಗಂಗಾವತಿ ನಗರದಲ್ಲಿ ವಿಶೇಷವಾಗಿ ಶಾಲೆಗಳಲ್ಲಿ ಮತ್ತು ಗಿಡ ಇರದ ಬಹುತೇಕ ಹೊಸಳ್ಳಿ ರಸ್ತೆ ಇರ್ಬೋದು, ಲಿಟ್ಲ್ ಆರ್ಟ್ ಸ್ಕೂಲ್ ಇರ್ಬೋದು, ವಿವೇಕ್ ಭಾರತಿ ಸ್ಕೂಲು, ಜಗದ್ಗುರು ಮೌನೇಶ್ವರರ ದೇವಸ್ಥಾನ, ಇನ್ನು ಅನೇಕ ಬಸ್ ಡಿಪೋ ಮುಂಭಾಗದಲ್ಲಿ ಅನೇಕ ಜ ಸ್ಥಳಗಳಲ್ಲಿ ಏನು ಇವತ್ತು ಗಿಡ ಇರದಂಥ ಒಂದು ಸ್ಥಾನ, ಒಂದು ಸ್ಥಳವನ್ನು ಪರಿಶೀಲಿಸಿ ನಮ್ಮ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕರು ಸೇರಿ ಈ ಬಾರಿ ಗಂಗಾವತಿ ನಗರಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕಂತೇಳಿ ವಿಚಾರ ಮಾಡಿ ಇವತ್ತು ಏನು ಗಿಡ ನೆಡುವುದರ ಮುಖಾಂತರ ಒಳ್ಳೆ ಇವತ್ತು ಅನೇಕ ಇವತ್ತು ಗವಿಮಠ ಶ್ರೀಗಳು ಇವತ್ತು ಗಿಡ ನೆಡುವುದರ ಮುಖಾಂತರ ಏನು ಇವತ್ತು ಜನರಿಗೆ ಅಪ್ಪಣೆಯನ್ನು ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ನಮ್ಮ ಎಲ್ಲ ಸೌಹಾರ್ದ ಸಹಕಾರಿ ಸಹಕಾರಿಗಳ ಮುಖ್ಯ ಕಾರ್ಯನಿರ್ವಾಹಕರು ಇವತ್ತು ಏನು ಗಿಡ ನೆಡುವ ಮುಖಾಂತರ ಪರಿಸರ ಜಾಗೃತಿಯನ್ನು ಮೂಡಿಸಲು ಸುಮಾರು ಎಂಟು ದಿನಗಳ ಪರ್ಯಂತರ ಸುಮಾರು ಐನೂರು ಗಿಡಗಳಿಗಿಂತ ಹೆಚ್ಚು ಗಿಡಗಳನ್ನು ನೆಡುವುದರ ಮುಖಾಂತರ ಈ ಗಂಗಾವತಿ ನಗರದ ನಗರಕ್ಕೆ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ತುಂಬ ಶ್ಲಾಘನೀಯವಾದಂಥ ಒಂದು ಕೆಲಸ. ಇನ್ನು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ನಮ್ಮ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೊಂದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ಇವತ್ತೇನು ಅವ್ರ ಗಿಡವನ್ನು ನೆಟ್ಟಿದ್ದಾರೆ, ದಯವಿಟ್ಟು ಸಾರ್ವಜನಿಕರು ಅಥವಾ ಸಂಬಂಧಪಟ್ಟ ಏನು ಆವರಣದವರು ಆ ಗಿಡಕ್ಕೆ ನೀರೆರಿಸಿ ಆ ಗಿಡವನ್ನು ಬೆಳೆಸಿಕೊಂಡು ಬರಬೇಕು ಅಂತ ಹೇಳಿ ಆ ಎಲ್ಲ ಸಾರ್ವಜನಿಕರಲ್ಲಿ ಮತ್ತು ಸಂಬಂಧಪಟ್ಟಂಥ ಸ್ಥಳಗಳ ಶಾಲೆಗಳಾಗಿರ್ಬೋದು, ಅನೇಕ ಸ್ಥಳಗಳಾಗಿರ್ಬೋದು, ಅವರಿಗೆಲ್ಲರೂ ಕೂಡ ನಾವು ವಿನಂತಿ ಮಾಡಿಕೊಂಡು ಆ ನೆಟ್ಟಂಥ ಗಿಡಗಳನ್ನು ಸಂರಕ್ಷಣೆ ಮಾಡಿಕೊಂಡು ಬರ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಂತೇಳಿ ನಾನು ನಮ್ಮ ಎಲ್ಲ ಸಮಸ್ತ ಸೇವೆಗಳ ಒಂದು ಮುಖ್ಯ ಕಾರ್ಯನಿರ್ವಾಹಕರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.